ನಮಸ್ತೆ ಎಲ್ಲರಿಗೂ. ಈಗ ಕೃಷ್ಣಾಷ್ಟಮಿ ಹಬ್ಬಕ್ಕೆ ಅಥವಾ ಗಣೇಶ ಚತುರ್ಥಿಗೆ ಸಾಂಪ್ರದಾಯಿಕವಾಗಿ ಕೆಲವೊಂದು ನಾವು ತಿಂಡಿಯನ್ನು ಮಾಡಬೇಕಾಗ್ತದೆ. ಅದರಲ್ಲಿ ಮೂಡೆ, ಆಮೇಲೆ ಕೊಟ್ಟೆ ಕಡುಬು ಅದೆಲ್ಲ ಇಂಪಾರ್ಟೆಂಟ್ ಅಲ್ವಾ. ಈಗ ಅದೆಲ್ಲ ಇಲ್ಲ ಅಂತೇಳಿದರೂ ಸಹ ಬಾಳೆ ಎಲೆಯಲ್ಲಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನು ನಾನು ಹೇಳ್ತಾ ಇದ್ದೇನೆ. ಕೆಲವರಿಗೆ ಗೊತ್ತುಂಟು, ಕೆಲವರಿಗೆ ನೋಡಿ ಅದೆಲ್ಲ ಸಿಗುವುದಿಲ್ಲ. ಆ ಟೈಮಲ್ಲಿ ಬಾಳೆ ಎಲೆಯಲ್ಲೇ ಅದನ್ನು ಮಾಡ್ಕೊಳ್ಬೋದು. ಫಸ್ಟಿಗೆ ಬಾಳೆ ಎಲೆ ಕ್ಲೀನಾಗಿ ತೊಳೆದು ಇದು ಅರ್ಧ ಪೀಸ್ ಕಟ್ ಮಾಡಿ ಅದರ ದಂಟೆಲ್ಲ ತೆಗೆದು ನೋಡಿ ಈ ಥರ ಗ್ಯಾಸ್ ಮೇಲೆ ಬಿಸಿ ಮಾಡ್ಕೊಳ್ಬೇಕಾಗ್ತದೆ. ಸ್ವಲ್ಪ ಲೈಟಾಗಿ ಅದು ಬಾಡಬೇಕು. ಹಾಗೆಯೇ ಇಲ್ಲೆಲ್ಲ ನಾನು ಬಾಡಿಸಿ ಇಟ್ಕೊಳ್ತಾ ಇದ್ದೇನೆ. ಅದಕ್ಕೆ ಕಟ್ಟಲಿಕ್ಕೆ ಸಹ ಬಾಳೆದು ನಾರು ಉಂಟಲ್ಲ, ಅದು ಇದ್ದರೆ ಒಳ್ಳೆಯದು. ಇಲ್ಲ ಅಂತೇಳಿದರೆ ನೂಲಲ್ಲಿ ಸಹ ಕಟ್ಬೋದು. ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಅಂತೇಳಿದರೆ ಈ ಥರ ರೌಂಡ್ ಶೇಪಲ್ಲಿ ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋ ಅಂತ ಹೇಳಿದರೆ ತುದಿ ಮತ್ತು ಎರಡು ಸೈಡು ಒಂದೇ ಸೈಡಲ್ಲಿ ಬರಬೇಕು. ನೋಡಿ ಈ ಥರ ಮಾಡಿ ನಾನಿಲ್ಲಿ ನೂಲಲ್ಲಿ ಕಟ್ತಾ ಇದ್ದೇನೆ. ನೂಲ್ಗಿಂತ ಅದು ಇದ್ದರೆ ತುಂಬ ಒಳ್ಳೆಯದು. ನೋಡಿ ನಾವು ಒಂದೊಂದು ಸಲ ನಮಗೆ ಈಗ ಎಲ್ಲ ಕಡೆ ಸಿಗ್ತದೆ ಅದು ಮೂಡೆ ಮಾಡಲಿಕ್ಕೆಲ್ಲ. ಈಗ ಕೆಲವೊಂದು ಸಲ ಸಿಗುವುದಿಲ್ಲ, ಮತ್ತು ರೇಟ್ ಸಹ ಜಾಸ್ತಿ. ಹಾಗೆಲ್ಲ ಇರುವಾಗ ಈ ಥರ ಬಾಳೆ ಎಲೆಯಲ್ಲಿ ನಾವು ಕಡುಬನ್ನು ಮಾಡಿ ತಿನ್ಬೋದು. ಅಂದರೆ ಅಷ್ಟಮಿಗೆ ಈಗ ಮೊಳಕೆ ಕಾಳಿದು ಪದಾರ್ಥ ಅದೆಲ್ಲ ಮಾಡ್ತೇವಲ್ವ, ಅದಕ್ಕೆ ಒಳ್ಳೆಯದಾಗ್ತದೆ. ಬಾಳೆ ಎಲೆಯಲ್ಲಿ ಮಾಡಿದ್ದಕ್ಕೋಸ್ಕರ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಖಂಡಿತ ಈ ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ಚಿಕ್ಕದಾಯಿತು ಎಲೆ, ಅಂದರೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜಲ್ಲಿ ಎಲೆ ಸಿಕ್ಕಿದರೆ ತುಂಬ ಒಳ್ಳೆಯದು. ಒಂದು ಕಡೆ ಕ್ರಾಸ್ ಇರೋದು, ಅದು ತುದಿ ಎಲೆಲ್ಲ ಇರ್ತದಲ್ಲ, ಆ ತುದಿಯನ್ನು ಫಸ್ಟಿಗೆ ಫೋಲ್ಡ್ ಮಾಡಿಬಿಡಿ, ಅದು ಒಳಗಡೆ ಹೋಗಲಿ. ಮತ್ತು ದೊಡ್ಡದು ಅಂದರೆ ಅಗಲ ಇರೋ ಸೈಜನ್ನು ಹೊರಗಡೆನೇ ತಂದುಬಿಡಿ. ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಯ್ತು ಅಂದ್ಕೊಳ್ತೇನೆ ಫ್ರೆಂಡ್ಸ್. ನಿಮಗೆ ಅಂದರೆ ಬಿಗ್ನರ್ಸ್ ಯಾರಾದರೂ ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗಿರ್ಬೋದು ಅಂದ್ಕೊಳ್ತೇನೆ. ನೂಲ್ಗಿಂತ ಅದು ತುಂಬ ಒಳ್ಳೆಯದು. ಬಾಳೆದಿಂಡಿದು ನಾರು ಇರ್ತದಲ್ಲ, ಅದು ಹೂವೆಲ್ಲ ಕಟ್ತೇವೆ. ಇದು ಅಷ್ಟು ಗಟ್ಟಿ ಬರುವುದಿಲ್ಲ ಈ ನೂಲೆಲ್ಲ, ಕಟ್ಟುವಾಗಲೇ ಒಮ್ಮೊಮ್ಮೆ ಕಟ್ಟಾಗಿ ಹೋಗ್ತದೆ. ಎಲೆ ದೊಡ್ಡದಿದ್ದರೆ ಒಂದು 4-5 ಸೌಟಿನಷ್ಟು ಹಿಟ್ಟಾದರೂ ಹಾಕ್ಬೋದು. ಇದು ಚಿಕ್ಕ ಚಿಕ್ಕದೇ ಅಲ್ವಾ ಎಲೆ, ಒಂದು ಎರಡೆರಡೇ ಸೌಟಲ್ಲಿ ತುಂಬ್ತದದು. ನೋಡಿ ಇಲ್ಲಿ ಇಡ್ಲಿ ಹಿಟ್ಟು ಸಹ ರೆಡಿ ಮಾಡಿ ಇಟ್ಟಿದ್ದೆ ನಾನು. ಈಗ ಅದರಲ್ಲಿ ಹಿಟ್ಟು ಹಾಕ್ಕೊಳ್ತೇನೆ. ನಿಮಗೆ ಒಂದು ವೇಳೆ ಕಟ್ಟಲಿಕ್ಕೆ ಗೊತ್ತಾಗಲಿಲ್ಲ ಅಂತೇಳಿದರೂ ಗ್ಲಾಸಲ್ಲಿ ಸಹ ಮಾಡ್ಬೋದು, ಅದನ್ನು ಸಹ ನಾನು ತೋರಿಸಿಕೊಡ್ತೇನೆ.
ಜಾಸ್ತಿಯಾಗಿ ಬಾಳೆ ಎಲೆ ಅಂತೂ ಎಲ್ಲ ಕಡೆ ಸಿಗ್ತದೆ, ಈಗ ತರಕಾರಿ ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ, ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಹಾಕಬಾರ್ದು, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದರೆ ಸಾಕಾಗ್ತದೆ. ಹಿಟ್ಟು ಹಾಕಿದ ನಂತರ ಪುನಃ ಈ ಥರ ಗಂಟು ಕಟ್ಟಿದಾಗೆ ಮಾಡಬೇಕೀಗ. ಅದಕ್ಕೆ ಪುನಃ ದಾರ ಕಟ್ಕೊಳ್ತೇನೆ. ನಾವು ಇದಕ್ಕೆ ಬಾಳೆ ಮುಂಡಿಗೆ ಅಂತ ಹೇಳ್ತೇವೆ ನಮ್ಮೂರಲ್ಲಿ, ಅಥವಾ ಭಟ್ಕಳ ಸೈಡಲ್ಲೆಲ್ಲ ಬಾಳೆ ಮುಂಡಿಗೆ ಅಂತ ಹೇಳ್ತೇವೆ, ಅಥವಾ ಬಾಳೆ ಎಲೆ ಕಡುಬು ಅಂತ ಹೇಳ್ಬೋದು. ಅಂದರೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಫುಲ್ ಎಲ್ಲ ಕಡೆ ಮೂಡೆ ಅಂತೇಳಿ ಅದು ಒಂದು ಎಲೆಯಲ್ಲಿ ಸುತ್ತಿ ಮಾಡ್ತಾರೆ. ಅದು ಮಾಡೇ ಮಾಡ್ತಾರೆ, ಮಾಡಲೇಬೇಕದು. ಒಂದು ವೇಳೆ ಅದು ಸಿಗಲಿಲ್ಲ ಅಂತೇಳಿದರೆ ಈ ಥರ ಮಾಡ್ಕೊಳ್ಬೋದು. ಅಂದರೆ ರೇಟ್ ಸಹ ಜಾಸ್ತಿ, ಈಗ ಸ್ವಲ್ಪ ಸೀಸನ್ ಅಲ್ವಾ, ರೇಟ್ ಸಹ ಜಾಸ್ತಿ ಇರ್ತದೆ. ಅದರದ್ದು ಟೇಸ್ಟ್ ಬೇರೆ ಥರ, ಇದರದ್ದು ಟೇಸ್ಟ್ ಬೇರೆ ಥರ. ಆದರೆ ಏನು ಮಾಡಲಿಕ್ಕೆ ಆಗ್ತದಲ್ವ. ನಾನೆಲ್ಲ ಸಹ ಇದೇ ಥರ ಹಿಟ್ಟು ಹಾಕಿ ರೆಡಿ ಮಾಡ್ಕೊಳ್ತೇನೆ. ಈ ಥರ ಹಿಟ್ಟು ಹಾಕಿ ಕಟ್ಕೊಳ್ಳುವಾಗಲೇ ಇಡ್ಲಿ ಪಾತ್ರೆನ ಬಿಸಿಗಿಟ್ಕೊಳ್ಬೇಕು. ಇಂಥ ವೆದರ್ ಅಲ್ವ ಫ್ರೆಂಡ್ಸ್, ಈಗ ಒಂದು ಸಲ ಬಿಸಿಲು, ಒಂದು ಸಲ ಮಳೆ, ಎಲ್ಲರದು ಹೆಲ್ತ್ ಸಹ ಅಪ್ಸೆಟ್ ಆಗಲಿಕ್ಕೆ ಒಳ್ಳೆ ವೆದರ್ ಅಂತ ಅನ್ಸೋದು ಇದು. ನೋಡಿ ಚೆಂದ ಕಾಣ್ತಾ ಉಂಟಲ್ಲ. ನಾನು ಹೇಳಿದೆ ನಿಮಗೆ, ಆ ಥರ ಕಟ್ಟಲಿಕ್ಕೆ ಬರಲಿಲ್ಲ ಅಂತೇಳಿದರೆ ಈ ಥರ ಒಂದು ಉದ್ದ ಗ್ಲಾಸ್ ತೊಗೊಳ್ಳಿ, ಬಾಳೆ ಎಲೆದು ಪೀಸ್ ಮಾಡಿ ಒಂದು ಅಡಿಯಲ್ಲಿ ಹಾಕಿ, ಆಮೇಲೆ ಆ ಗ್ಲಾಸ್ಗಿಂತ ಸ್ವಲ್ಪ ಉದ್ದ ಇರುವ ಹಾಗೆ ಕಟ್ ಮಾಡ್ಕೊಳ್ಳಿ ಬಾಳೆ ಎಲೆನ. ನೋಡಿ ನಾನು ಜೋಡಿಸಿದ ಹಾಗೇ ಜೋಡಿಸ್ಕೊಳ್ಳಿ ಈ ಥರ. ಇದು ಸಹ ಒಳ್ಳೆಯದಾಗಿ ಬರ್ತದೆ ಖಂಡಿತ. ಅಂದರೆ ಆ ಥರ ಕಟ್ಟಲಿಕ್ಕೆ ನಿಮಗೆ ಬರಲಿಲ್ಲ ಅಂತೇಳಿದರೆ ಗ್ಲಾಸಲ್ಲಿ ಈ ಥರ ಬಾಳೆ ಎಲೆ ಇಟ್ಟು ನೀವು ಕಡುಬನ್ನು ಮಾಡ್ಕೊಳ್ಬೋದು. ಈಗ ಇದರಲ್ಲಿ ನಾನು ಹಿಟ್ಟು ಹಾಕ್ತೇನೆ. ಒಂದೂವರೆ ಸೌಟಿನಷ್ಟು ಹಿಟ್ಟು ಹಿಡಿತು ಇದರಲ್ಲಿ. ಇದರಲ್ಲಿ ಸಹ ತುಂಬ ಹಾಕಲಿಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲು ಭಾಗ ಹಾಕಿದರೆ ಸಾಕಾಗ್ತದೆ. ನೋಡಿ ನಾನು ಇಡ್ಲಿ ಪಾತ್ರೆಲಿ ಈ ಥರ ಜೋಡಿಸಿಟ್ಕೊಂಡಿದ್ದೇನೆ. ನಿಮಗೆ ಬೇಕಂತೇಳಿದರೆ ಪುನಃ ಒಂದು ಬಾಳೆ ಎಲೆನ ಆ ಗ್ಲಾಸ್ ಮೇಲೆ ನೀವು ಮುಚ್ಚಬಹುದು, ಅಥವಾ ಈ ಥರ ಸಹ ಮಾಡಿ ಇಡ್ಬೋದು ನಾನು ಮಾಡಿದ ಹಾಗೆಯೇ. ಇದನ್ನೀಗ ಲಿಡ್ ಕ್ಲೋಸ್ ಮಾಡಿ ನಾನು ಒಂದು 20 ನಿಮಿಷ ಬೇಯಿಸ್ಕೊಳ್ತೇನೆ. ನಿಮ್ಗೆ ಇನ್ನೂ ಸಹ ಮಾಡಿದಿದ್ರೆ ಅದರ ಮೇಲೆ ಇನ್ನೊಂದು ಎರಡು ಇಟ್ಟು ನೀವು ಬೇಯಿಸ್ಕೊಳ್ಬೋದು.
20 ನಿಮಿಷ ಆದಮೇಲೆ ನೋಡಿ ತೋರಿಸ್ತಾ ಇದೆ ನಿಮಗೆ, ಬಾಳೆ ಎಲೆ ಕಲರೆಲ್ಲ ಚೇಂಜ್ ಆಗಿದೆ ಅಲ್ವಾ. ನಿಮಗೆ ಅದು ಬೆಂದಿದೆ ಇಲ್ಲ ಅಂತೇಳಿ ಗೊತ್ತಾಗಲಿಕ್ಕೆ ಟೂತ್ ಪಿಕ್ ಆ ಥರದ್ದೇನಾದರೂ ಇದ್ದರೆ ಅದರಲ್ಲಿ ಪ್ರೆಸ್ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮಗೆ ಬೆಂದಿದೆ ಇಲ್ಲ ಅಂತೇಳಿ. ಒಂದು ವೇಳೆ ಬೇಯಲಿಲ್ಲ ಅಂತ ಹೇಳಿದರೆ ಅದರಲ್ಲಿ ಹಿಟ್ಟು ಇಟ್ಕೊಳ್ತದಲ್ಲ. ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಇದನ್ನೆಲ್ಲ ತೆಗೆದೊಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೇನೆ ನೋಡಿ. ನಾನು ಇದಕ್ಕೆ ಹೆಸರು ಕಾಳಿದು ಮೊಳಕೆ ಪದಾರ್ಥ ಮಾಡಿದ್ದೆ. ಅಂದರೆ ನಿಮಗೆ ಹಬ್ಬಕ್ಕಂತಲ್ಲ, ಯಾವಾಗ ಬೇಕಾದರೂ ಸಹ ಮಾಡಿ ತಿನ್ಬೋದು. ನೋಡಿ, ಪಾತ್ರೆ ತಿಕ್ಕು ಕೆಲಸ ಸಹ ಉಳೀತದೆ ಒಂದು ಇದರಲ್ಲಿ, ಮತ್ತು ಹೆಲ್ತಿಗೆ ಸಹ ಒಳ್ಳೆಯದು, ತಿನ್ನಲಿಕ್ಕೆ ಸಹ ತುಂಬ ಒಳ್ಳೆಯದಾಗ್ತದೆ. ಪರಿಮಳ ಸಹ ಬಾಳೆ ಎಲೆದೆಲ್ಲ ಅದರಲ್ಲಿ ಇರ್ತದಲ್ಲ, ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ಖಂಡಿತ ಟ್ರೈ ಮಾಡಿ ಆಯಿತಾ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ನಿಮಗೆ ಅದು ಬಿಡಿಸಲಿಕ್ಕೆ ಸಹ ಏನು ಕಷ್ಟ ಇಲ್ಲ, ಅಂದರೆ ಅಂಟ್ಕೊಳ್ತದಾ ಅಂತೇಳಿ ಅದು ಸಹ ಡೌಟ್ ಬೇಡ, ಅಂಟ್ಕೊಳ್ಳೋದಿಲ್ಲ ಹಿಟ್ಟಿಗೆ ಅದು. ನೋಡಿ ಎಷ್ಟು ಕ್ಲೀನಾಗಿ ಬಿಡಿಸ್ಬೋದು. ಬಿಸಿ ಉಂಟು, ಸ್ವಲ್ಪ ಆರಿದ ಮೇಲೇ ಅದನ್ನು ನೀವು ಓಪನ್ ಮಾಡಿ. ಬಿಸಿ ಇರುವಾಗ ಅದನ್ನು ಬಿಡಿಸ್ಲಿಕ್ಕೆ ಅದಂದರೆ ನಾನು ಒಳಗಡೆ ಅದು ಸ್ವಲ್ಪ ಕ್ರಾಸ್ ಇರೋದು ಬಾಳೆ ಎಲೆ ಫೋಲ್ಡ್ ಮಾಡಿದ್ನಲ್ಲ, ಹಾಗಾಗಿ ಹಾಗೆ ಆಗ್ತಾ ಉಂಟು. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಖಂಡಿತ ಸಲ ಹಬ್ಬಕ್ಕೆ ಈ ಥರ ಒಮ್ಮೆ ಮಾಡಿ ನೋಡಿ. ಆ ಎಲೆ ಸಿಕ್ಕಿದ್ರೂ ಸಹ ಬಾಳೆ ಎಲೆಯಲ್ಲಿ ಒಂದೆರಡು ಮಾಡಿ ನೋಡಿ. ಇದು ಗ್ಲಾಸಲ್ಲಿ ಮಾಡಿದ್ನಲ್ಲ ಅದು ಮೂಡೆ ಥರವೇ ಕಾಣ್ತಾ ಉಂಟಲ್ಲ. ನಾನಿಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ ನೋಡಿ, ಸೂಪರಾಗಿರ್ತದೆ ಮಾತ್ರ. ಖಂಡಿತ ಟ್ರೈ ಮಾಡಿ. ಅಡ್ವಾನ್ಸ್ಡ್ ಎಲ್ಲರಿಗೂ ಹ್ಯಾಪಿ ಕೃಷ್ಣಾಷ್ಟಮಿ. ಎಲ್ಲರೂ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.